ಹಾಯ್ ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಫಸ್ಟ್ ಕ್ಲಾಸ್ ಜಳಕ ಮಾಡಿದ್ವಿ. ಟ್ರಾಫಿಕ್ದಾಗ ಸಿಕ್ಕೊಂಡು ಸಿಕ್ಕೊಂಡು ಸಾಕು ಸಾಕಾಗಿತ್ತು. ಬಸ್ ನೋಡ್ರಿ ಇಲ್ಲಿ ಟ್ರಾಫಿಕ್ ಜಾಮ್ ಎಷ್ಟೈತಪ್ಪ ಅಂದ್ರೆ ಇಲ್ಲಿ ಬಂದು ಇಲ್ಲಿ ಬಂದು ಚಾ ಕೊಟ್ಟೋಕಾರ, ಚಾ ಮಾರ್ಲತ್ತಾರ ಟ್ರಾಫಿಕ್ದಾಗ. ಟ್ರಾಫಿಕ್ದಾಗ ಸಿಕ್ಕಾರ ಚಾ ಮಾಡ್ತಾರೆ. ಆಟೋ ಟ್ರಾಫಿಕ್ ಆಗ್ಯದ. ಒಂದು ತಾಸು ಆತು ನಿಂತೀವಿ ಕರೆ, ಅದೇನು ಟ್ರಾಫಿಕ್ ಏನು ಕಡಿಮೆ ಆಗತ್ತಿಲ್ಲ. ನೋಡ್ರಿ ಇಲ್ಲಿ ಮೂರು ಲೈನ್ ಫುಲ್ ಅಂದ್ರೆ ಫುಲ್ ಜಾಮ್ ಅದ ನೋಡ್ರಿ. ಗುಜರಾತ್ ಲೈನ್ ಇಷ್ಟು ಜಾಮ್ ಆಗ್ಯದಪ್ಪ ಅಂದ್ರೆ ಹ್ಞೂ ಗಾಡಿ ನೋಡ್ರಿ ಗಾಡಿ ಇಲ್ಲೆಲ್ಲ ಫುಲ್ ಜಾಮ್ ಅದ. ಇಲ್ಲಿ ನೋಡ್ರಿ ಹೆಂಗೆ ಹಚ್ಚಾನ ಆಟ. ನೋಡಿ ಈ ದಾರಿನೇ ಇಲ್ಲ ಹೋಗಾಕ ನೋಡ್ರಿ, ಇಷ್ಟು ದಾರಿ ಬಿಟ್ಟಾನ ಹೆಂಗೆ ಹೋಗ್ಬೇಕು ನೋಡ್ರಿ. Jam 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 full jam ನೋಡ್ರಿ. ಫುಲ್ ಜಾಮ್ ಆಗಿ ಹೆಂಗಾಗಿತ್ತಪ್ಪ ಅಂದ್ರೆ ಮಾರ ಮಾರವ್ರು ಹೆಂಗೆ ತಿರ್ಗಾಡ್ಲತ್ತಾರಪ್ಪ ಅಂದ್ರೆ ನೋಡ್ರಿ ಇಲ್ಲಿ ಅವ್ರಿಗಂತೂ ಫುಲ್ ದಂಧ ಆಯ್ತು ಬಿಡಿ. ಫುಲ್ ಅಂದ್ರೆ ಫುಲ್ ಜಾಮ್ ಆಗಿಬಿಟ್ಟೈತಿ. ಕಿತ್ನೆ ಕಾ ಏಕ್ ಭಾಯ್? ಹಾಂ ये ವಾಲ ನೋಡ್ರಿ, ಇಪ್ಪತ್ತು ರೂಪಾಯಿ ಅಂತ ಇದಕ್ಕೆ. ಏನಪ್ಪ ಅಂದ್ರೆ ನೀವು ತಿಂದಿರ್ತೀರಿ ಶೇಂಗಾ ಚಕ್ಕಿ ಅಂತೇಳಿ. ಬೆಳಗ್ಗೆಯಿಂದ ನಾಷ್ಟ ಮಾಡಿಲ್ಲ ಏನಿಲ್ಲ, ಜಾಮ್ ಒಳಗೆ ಏನು ಸಿಕ್ಕೊಂಡಿವಿ, ಇಲ್ಲೇ ಜಾಮ್ದಾಗ ಅದೇವಿ ಏನಾದರೂ. ಟೈಮ್ ನೋಡ್ರಿ ಎಷ್ಟಾಗಿತ್ತಪ್ಪ ಅಂದ್ರೆ ಈಗ ಒಂಬತ್ತುವರೆ ಆಯ್ತು. ಎಂಜಾಯ್ ಮಾಡೋದು ಏನೂ ಇಲ್ಲ, ಸುಮ್ಮನೆ ಇದನ್ನು ತಿನ್ಬೇಕಂತೇಳಿ ತೊಗೊಂಡಿವಿ, ಬರ್ರಿ ತೊಗೊಂಡು. ಹಾಯ್ ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಫಸ್ಟ್ ಕ್ಲಾಸ್ ಜಳಕ ಮಾಡಿದ್ವಿ. ಟ್ರಾಫಿಕ್ದಾಗ ಸಿಕ್ಕೊಂಡು ಸಿಕ್ಕೊಂಡು ಸಾಕು ಸಾಕಾಗಿತ್ತು. ಬಂದು ಜಳಕ ಮಾಡಿದ್ವಿ. ಬರ್ರಿ ಇವಾಗ ಊಟ ಮಾಡೋಣ. ಊಟ ಮಾಡಿ ಇಲ್ಲಿಂದ ಜಾಗ ಬಿಡೋಣ. ಚಲೋ ಸಿಸ್ಟಮ್ ಪಾಡ್ದಂಗೆ ಕಡಿಗೂ ಆರ್ಡರ್ ಮಾಡಿದ್ದೆವು ಬತ್ತು. ಏನು ಆರ್ಡರ್ ಮಾಡಿದ್ದೆಪ್ಪ ಅಂದ್ರೆ ನಾವು ಇಲ್ಲ ಐತೆ ನೋಡ್ರಿ. ಹಾಂ ಅಂದ್ರೆ ಪನ್ನೀರ್ ಬಟರ್ ಮಸಾಲ ಬರ್ರತ್ತ ತಿನ್ನಕ್ಕೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ಲಾಸ್ ತಂದೂರಿ ಅದಾವು. ಬರ್ರಿ ಎಲ್ಲರೂ ಊಟ ಮಾಡೋಣ. ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ರಾವರಿ ಒಳಗೆ ಸಿಕ್ಕೊಂಡೆವು. ಇಲ್ಲಿನೂ ಫುಲ್ ಜಾಮ್ ಆಗೈತಿ. ಏನಾಗೈತಿ ಅಂತೇಳಿ ನೋಡೋಣ ಬರ್ರಿ. ಟ್ರಾಫಿಕ್ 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 ನೋಡ್ರಿ, ಎಷ್ಟು ಟ್ರಾಫಿಕ್ ಅಂದ್ರೆ ನೋಡ್ರಿ ನಮ್ದು ಗಾಡಿ ಟ್ರಾಫಿಕ್ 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 ಎಷ್ಟು ಟ್ರಾಫಿಕ್ ಅಂದ್ರೆ ನೋಡ್ರಿ ನೋಡಿ ಎಷ್ಟು ದೂರ ಎಷ್ಟು ಕಿಲೋಮೀಟರ್ ಗಾಡಿ ನಿಂತವಪ್ಪ ಅಂದ್ರೆ ಫ್ರೆಂಡ್ಸ್ ನೋಡ್ರಿ. ಈ ಟ್ರಾಫಿಕ್ ಎದಕ್ಕೆ ಆಗೈತಪ್ಪ ಅಂದ್ರೆ ಇನ್ನೇನೋ ಸೈಕಲ್ ಮೋಟ್ರದವ್ರಿಗೆ ಕ ಇದು ಮಹೀಂದ್ರ ಪಿಕಪ್ದವ್ರು ಯಾರೋ ಹಾಸಾರತ್ತ ಆಕ್ಸಿಡೆಂಟ್ ಆಗೈತತ್ತ. ಒಟ್ಟು ಒಂದು ಒಂದು ವಾರದೊಳಗೆ ಮಿನಿಮಮ್ ಅಂದ್ರು ಆರು ಮಂದಿ ಸತ್ತಾರತ್ತ. ಆರು ಮಂದಿ ಸಂಬಂಧ ಅದು ಏನು ಮಾಡತ್ತಾರ ಅಂದ್ರೆ ಸ್ಟ್ರೈಕ್ ಮಾಡತ್ತಾರ. ಮಿನಿಮಮ್ ಮೂರು ತಾಸು ಆಗ್ತಿದೆ ಟ್ರಾಫಿಕ್ ಆಗಿ, ಒಟ್ಟು ಬಿಡಾತಿಲ್ಲ ಮುಂದೆ. ಅಲ್ಲಿ ಯಾರೋ ಬಂದಾರಂತ, ಮಹಾರಾಷ್ಟ್ರ ಮುಖ್ಯಮಂತ್ರಿ ಅವರು ಇವರು ಯಾರೋ ಬಂದಾರಂತ, ಬಂದ್ರೆ ಅವ್ರಿಗೆ ನ್ಯಾಯ ಇದು ಮಾಡ್ಲತ್ತಾರತ್ತ. ಅದ್ರ ಸಂಬಂಧ ಮೂರು ತಾಸು ತನಕ ಟ್ರಾಫಿಕ್ ಮಾಡ್ಯಾರ.
ನಾಳೆಯಿಂದ ಈ ರೋಡ್ ಚಾಲು ಇರುವುದಿಲ್ಲ, ಯಾರು ಈ ಕಡೆ ಬರಬೇಡ್ರಿ. ಈ ರೋಡ್ ಮಾಡೋ ತನಕ ಅನ್ಕ ರೋಡ್ ಬಂದಿಟ್ಟಾರೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ. ಬಾಯ್.